ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಕಲರ್ ಥೆರಪಿ ಯಾವ್ದಕ್ ಮಾಡ್ಬಾರ್ದು, ಯಾವ್ದಕ್ ಮಾಡ್ಬೋದು ಅಂತ. ಇಂಜುರೀಸ್ ಅಂದ್ರೆ ನಿಮ್ಗೆ ಗಾಯಗಳಾಗಿದ್ರೆ, ಪ್ಲಸ್ ಯಾವ್ದಾದ್ರು ಹೊರಗಡೆಯಿಂದ ವೈರಲ್ ಅಟ್ಯಾಕ್ ಆಗಿದ್ರೆ, ವೈರಸ್ ಇನ್ಫೆಕ್ಷನ್ ಆಗಿದ್ರೆ, ಇಲ್ಲ ಏನಾದ್ರೂ ಬ್ರೇಕ್ ಆಗಿದ್ರೆ, ಈ ಒಂದು ಎಕ್ಸ್ಟ್ರೀಮ್ ತುಂಬಾ ದಪ್ಪ ಗಡ್ಡೆಗಳಾಗಿದ್ರೆ, more than five six centimetre ಇಷ್ಟಿಷ್ಟು ದಪ್ಪ ಗಡ್ಡೆಗಳೇನಾದ್ರು ಆಗಿದ್ರೆ, ಈ ಒಂದು ನಾಲ್ಕೈದು ಕಂಡೀಷನ್ ಬಿಟ್ಟು ಬೇರೆ ಎಲ್ಲಾ ಕಂಡೀಷನ್ಗೂ ನೀವು ಈ ಕಲರ್ ಥೆರಪಿನ ಅಪ್ಲೈ ಮಾಡ್ಬೋದು. ಈ ಕಲರ್ ಅಪ್ಲೈ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಶಕ್ತಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಡೆಫಿನೆಟ್ ಆಗಿ ಇವತ್ತು ಬಸವ ಅಕಾಡೆಮಿ ಏನಾದ್ರೂ ಮನೆ ಮನೆ ತಲುಪಿದೆ ಅಂತಂದ್ರೆ ಅದಕ್ಕೊಂದು ನಾಲ್ಕು ವಿಡಿಯೋ ಕಾರಣ ಇದೆ. ಬಸವ ಅಕಾಡೆಮಿ ಕಿವಿಗ್ ಕೇಳಿಸಿದೆ, ಅವ್ರ ಕಿವಿಗ್ ಬಿದ್ದಿದೆ ಅಂತಂದ್ರೆ ನಾಲ್ಕು ವಿಡಿಯೋ ಹೇಳ್ತೀನಿ. ಎಲ್ಲಾ ವಿಡಿಯೋಗಳು ಮಿನಿಮಮ್ ಐವತ್ತು ಲಕ್ಷ ಓಡಿದೆ. ಮೊದಲನೇ ವಿಡಿಯೋ ಯಾವ್ದು ಗೊತ್ತಾ ಫೇಮಸ್ ಆಗಿದ್ದು? ತುಂಬಾ ಜನಕ್ಕೆ ನಿದ್ದೆ ಬರ್ತಿದ್ದಿಲ್ಲ, ಎರಡು ಬ್ಲಾಕ್ ಹಚ್ಕೊಂಡ್ಬಿಟ್ರೆ ನಿದ್ದೆ ಬರುತ್ತೆ. ಬಟ್ ಕೆಲವ್ರು ನಂಬ್ಲಿಲ್ಲ, ಆದ್ರೂ ನೋಡೋಣ, ಒಂದ್ ರೂಪಾಯಿ ಖರ್ಚಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಆಗ್ಬಿಡೋಣ ಅಂತ ಇಲ್ಲಿ ಕಲರ್ ಹಾಕಿದ್ರು ಹೆಬ್ಬಟ್ಟಿಂದಕ್ಕೆ. ನೀವು ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ನೋಡ್ಬೋದು, ಅದ್ಭುತವಾದ ಕಾಮೆಂಟ್. ಸರ್, ಇದು ಹಾಕೊಂಡ್ಬಿಟ್ಟು ಮಗು ತರ ಮಲಗಿದ್ದೀನಿ ಸರ್, ಎಷ್ಟೋ ವರ್ಷಗಳಿಂದ ನಮಗೆ ನಿದ್ದೆ ಬಂದಿದ್ದಿಲ್ಲ, ಈ ಒಂದು ಎರಡು ಬ್ಲ್ಯಾಕ್ ಡಾಟ್ ಆಗ್ಬಿಟ್ಟು ನಾನು ಚೆನ್ನಾಗಿ ಮಲಗ್ತಾ ಇದ್ದೀನಿ. ಇನ್ನು ಕೆಲವರು ಕಾಮೆಂಟ್ ಬಾಕ್ಸ್ ಅಲ್ಲಿ, ಸರ್ ನಾನು ಯಾವುದೇ ಕೆಲಸ ಮಾಡಿದ್ರು ಟೆನ್ಷನ್ ಆಗ್ತಾ ಇತ್ತು, ಏನಾಗ್ಬಿಡುತ್ತೋ ಅಂತ ಗಾಬರಿನಲ್ಲಿ ಇರ್ತಿದ್ದೆ, ಯಾವಾಗ ಈ ಬ್ಲ್ಯಾಕ್ ಕಲರ್ ಹಾಕಕ್ ಸ್ಟಾರ್ಟ್ ಮಾಡಿದೆ ನನಗೆ ಟೆನ್ಷನೇ ಇಲ್ಲ ಸರ್, ಅದ ಎರಡು ಎಣ ಬಿಡ್ಲಿ ನನ್ ಮುಂದೆ, ಕಾಮಾಗಿರ್ತೀನಿ ನಾನು. ಅಂಥದ್ದೇನಾಯ್ತು ನೋಡಿ, ಅವರ ಹತ್ತಾರು ವರ್ಷಗಳಿಂದ ಟ್ಯಾಬ್ಲೆಟ್ ತಗೊಂಡ್ರು ಸರಿ ಎರಡು ಗಂಟೆ ನಿದ್ದೆ ಬರೋದು ಕೆಲವ್ರಿಗೆ, ಆದ್ರೂ ನಿದ್ದೆ ಅನ್ನೋದು ಗಗನ ಕುಸುಮ ಆಗಿತ್ತು. ಅಂಥವ್ರಿಗೆ ಒಂದು ಬ್ಲ್ಯಾಕ್, ಒಂದೇ ಒಂದು ಕಲರು ಚೇಂಜ್ ಮಾಡ್ತು. ಏನಾಯ್ತು ಅಲ್ಲಿ? ಬ್ಲ್ಯಾಕ್ ಅಂದ್ರೆ ತಾಮಸಿಕ, ಝೀರೋ, ಶೂನ್ಯ. ನಿಮ್ಮ ಮೈಂಡ್ ನ ಶೂನ್ಯಕ್ಕೆ ತಗೊಂಡೋಯ್ತು, ಮಗು ತರ ನಿದ್ದೆ ಮಾಡಿದ್ರೆ. ಎರಡನೇ ವಿಡಿಯೋ ತುಂಬಾ ಫೇಮಸ್ ಯಾವ್ದಪ್ಪ ಅಂದ್ರೆ, this is body back side, this is front side. Back pain ಇರೋರು ಇಲ್ಲಿ ಬ್ಲ್ಯಾಕ್ ಹಾಕಿದ್ರು, ಅವ್ರಿಗೆ ಹತ್ತಾರು ವರ್ಷದಿಂದ ಇರ್ತಕ್ಕಂಥ ಬ್ಯಾಕ್ ಪೇನು ಮಾಯ ಆಗ್ಬಿಡ್ತು. ತುಂಬಾ ಜನ ವಿಡಿಯೋ ಬಂದಾಗ ಈ ಹುಡುಗ ಏನೋ ಗುಂಗುರ್ ಕೂದಲ ಹುಡುಗ ಏನೋ ಹೇಳ್ತಿದ್ದಾನೆ, ಆ ಹತ್ತತ್ತು ವರ್ಷ ಹದಿನೈದು ವರ್ಷ ಮೆಡಿಕಲ್ ಸೈನ್ಸ್ ಓದ್ದವ್ರೆ, ನನಗೆ ಎರಡ್ ಸತಿ ಎರಡು ಮೂರ್ ಸತಿ ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿದ್ದೀನಿ, ಸ್ಲಿಪ್ ಡಿಸ್ಕ್ ಆಗ್ಬಿಟ್ಟಿದೆ, ಬಲ್ಜ್ ಆಗ್ಬಿಟ್ಟಿದೆ, ಕಂಪ್ರೆಸ್ ಆಗ್ಬಿಟ್ಟಿದೆ, ಆ ಡಾಕ್ಟರ್ ಸರ್ಜರಿ ಮಾಡಿದ್ರು ವಾಸಿ ಆಗಿಲ್ಲ, ಹಂಗೆ ಹಿಂಗೆ. ಕೆಲವ್ರು ಏನೋ ಹುಚ್ಚ ಇದ್ದಂಗಿದೆ ಅನ್ಕೊಂಡ್ರು. ಬಟ್ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಇವತ್ತು ಯೂಟ್ಯೂಬ್ಗೆ ಫೇಸ್ಬುಕ್ಗೆ ಹೋಗಿ ಈ ವಿಡಿಯೋ ಮಿಲಿಯನ್ಸ್ ಆಫ್ ಪೀಪಲ್, ಲಕ್ಷಾಂತರ ಜನ ನೋಡಿದ್ದಾರೆ. ಅದರಲ್ಲಿ ಸಾವಿರಾರು ಜನ ನಂಬಿದ್ದಾರೆ, ಬ್ಲ್ಯಾಕ್ ಹಾಕಿದ್ದಾರೆ, ಬ್ಯಾಕ್ ಪೇನ್ ವಾಸಿ ಹಾಕಿದ್ದಾರೆ. ಒಂದೇ ಒಂದು ಕಲರ್.
ಅದೇ ತರ ಮೂರನೇ ವಿಡಿಯೋ, ತುಂಬಾ ಜನ ಲೇಡೀಸ್ ಯೂರಿನ್ ಇನ್ಫೆಕ್ಷನ್ ಇಂದ ಸಫರ್ ಆಗ್ತಾ ಇದ್ರು. ಅವರು this is the body reflex ಅಲ್ವಾ? ಸೊ this ಇದು ತಲೆ ಭಾಗ, ಎದೆ ಭಾಗ, ಇದು ಹೊಟ್ಟೆ, ಇದು ಲಿವರು, ಇದು ಗೈನಿಕ್ ಪಾರ್ಟ್, ಯೂರಿನ್ ಪಾರ್ಟ್. ಇಲ್ಲಿ ಬ್ಲ್ಯಾಕ್ ಹಾಕಿದ್ದಾರೆ. ಇಲ್ಲಿ ಬ್ಲ್ಯಾಕ್ ಹಾಕಿರೋರ್ಗೆ ಎಷ್ಟೋ ಜನ ಲೇಡೀಸು ಆಂಟಿಬಯೋಟಿಕ್ಸ್ ತಗೊಂಡ್ರೆ ಒಂದ್ ತಿಂಗಳು ಎರಡು ತಿಂಗಳು ಇನ್ಫೆಕ್ಷನ್ ಕಡಿಮೆ ಆಗೋದು, ಮತ್ತೆ ಇನ್ಫೆಕ್ಷನ್ ಆಗೋದು, ಮತ್ತೆ ಆಂಟಿಬಯೋಟಿಕ್ಸ್, ಮತ್ತೆ ಇನ್ಫೆಕ್ಷನ್. ಬಟ್ ಯಾವತ್ತು ಅವ್ರು ಬ್ಲ್ಯಾಕ್ ಹಾಕಿದ್ರು ಆ ಇನ್ಫೆಕ್ಷನ್ಗೂ ಆ ಆಂಟಿಬಯೋಟಿಕ್ಸ್ ಎರಡು ಟಾಟಾ ಹೇಳಿದ್ರು. ಅಂಥದ್ದೇನಾಯ್ತು ಮ್ಯಾಜಿಕ್ ನೋಡಿ. ಮೂರು ಬೇರೆ ಬೇರೆ ಕಾ ಕಾಯಿಲೆಗಳು. ಇನ್ನು ಒಬ್ರು ತುಂಬಾ ಜನ ಈ ಪ್ಯಾಂಕ್ರಿಯಸ್ ರಿಫ್ಲೆಕ್ಸ್ಗೆ ಬ್ಲ್ಯಾಕ್ ಆಗ್ಬಿಟ್ಟು ಅವರ ಒಂದು ಬ್ಲಡ್ ಶುಗರ್ ಕಡಿಮೆ ಮಾಡ್ಕೊಂಡಿದ್ದಾರೆ. ಇದನ್ನ ಯಾರೋ ಒಬ್ಬ doctor, M B B S M D doctor ನೋಡ್ಬಿಟ್ಟು, ಏಯ್ ಹಿಂಗ ಹಾಕೊಂಡ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿ ಅವ್ರು ನಮ್ಮ ಮೇಲೆ ವಿಡಿಯೋನೇ ಮಾಡಿದ್ರು, ಕಡಿಮೆ ಆಗಲ್ಲ ಹಂಗೆ ಹಿಂಗೆ ಅಂತ. ಅವ್ರಿಗೆ ಸಾವ ಸಾವಿರ ಜನ ಕಾಮೆಂಟ್ಸ್ ಹಾಕಿದ್ದಾರೆ ನಮ್ಗೆ ವಾಸಿ ಆಗಿದೆ ಅಂತ. ನೋಡಿ, ಇಲ್ಲಿ ಶುಗರ್ ಕಡಿಮೆ ಆಗಿದ್ದಾರೆ ತುಂಬಾ ಜನ ಬ್ಲ್ಯಾಕ್ ಹಾಕಿ. ಇಲ್ಲಿ ಹಾಕ್ಬಿಟ್ಟು ಯೂರಿನ್ ಇನ್ಫೆಕ್ಷನ್ ಕಡಿಮೆ ಆಗಿದೆ. ತುಂಬಾ ಜನ ಸ್ಟಮಕ್ ಹೊಟ್ಟೆ ನೋವಿರೋರು ಈ ಸ್ಟಮಕ್ಕಿಗೆ ಬ್ಲ್ಯಾಕ್ ಹಾಕಿದ್ದಾರೆ. ಹೊಟ್ಟೆ ನೋವು ಕೆಲವೇ ಗಂಟೆಗಳಲ್ಲಿ ಮಾಯ. ಇವತ್ತು ನಿಮ್ಮ ಮಕ್ಕಳಿಗೆ ಯಾರಾದ್ರೂ ಹೊಟ್ಟೆ ನೋವು ಅಂದ್ರೆ ಇಲ್ಲಿ ಬ್ಲ್ಯಾಕ್ ಹಾಕಿ, ಅರ್ಧ ಗಂಟೆ ಬಿಟ್ಟು ಮಗು ಕೇಳಿ ಹೊಟ್ಟೆ ನೋವು ಐತಾ ಪುಟ್ಟ ಅಂತ, ಇರಲ್ಲ. ಹೊಟ್ಟೆ ನೋವು, sugar, urine infection, back pain, ನಿದ್ದೆ, ಎಲ್ಲದಕ್ಕೂ ಒಂದೇ ಕಲರ್. ಅದೇನಂತಾರಲ್ಲ, ಇದು ಕತೆ ಎಲ್ಲ ಜೀವನ ಅಂತ. ಕತೆ ಎಲ್ಲ ಇದು ಸತ್ಯ. ನೀವು ಕೇಳ್ಬೋದು, ಒಂದೊಂದು ಕಾಯಿಲೆಗೆ ಒಂದೊಂದು ಮಾತ್ರೆ ನೋಡಿದ್ಯಪ್ಪ, ನೀನೇನು ಎಲ್ಲಾ ಕಾಯಿಲೆಗೆ ಒಂದೇ ಬ್ಲ್ಯಾಕ್ ಬ್ಲ್ಯಾಕ್ ಅಂತದ್ಯಾ ಅಂತ. ಬ್ಲ್ಯಾಕ್ ಎಲ್ಲ ನನ್ನ ಹತ್ರ ಇಪ್ಪತ್ತು ಕಲರ್ ಇದಾವೆ ಇಲ್ಲಿ, ಬಟ್ ಒಂದು ಕಲರ್ದ ಎಕ್ಸಾಂಪಲ್ ಹೇಳ್ತಾ ಇದೀನಿ ನಾನು. ಬ್ಲ್ಯಾಕ್ ಆಗ್ಬಿಟ್ಟು ಪ್ರತಿ ಒಂದು ಕಲರ್ಗೂ ಹತ್ತಾರು ಬೆನಿಫಿಟ್ಸ್ ಇರುತ್ತೆ. ನೀವು ಯಾವುದೇ ಒಂದು ಗ್ರೀನ್ ತಗೊಳ್ಳಿ, ಇದರಿಂದನೂ ಹತ್ತು ಕಾಯಿಲೆ ವಾಸಿ ಮಾಡ್ಬೋದು. ಒಂದು ಸ್ಕೈ ಬ್ಲೂ ತಗೊಳ್ಳಿ, ಇದರಿಂದನೂ ಹತ್ತಾರು ಕಾಯಿಲೆ ವಾಸಿ ಮಾಡ್ಬೋದು. ಅದೇ ತರ ಬ್ಲ್ಯಾಕ್ ಇಂದನೂ ಹತ್ತಾರು ಕಾಯಿಲೆನೂ ವಾಸಿ ಮಾಡ್ಬೋದು. ಜಸ್ಟ್ ಬ್ಲ್ಯಾಕ್. ಡೌಟ್ ಬರುತ್ತೆ, ಯಾವ್ದೋ ಕಲರ್ಸ್ ವಿಬ್ಗಯಾರ್ ತೋರಿಸ್ಬಿಟ್ಟು ಇವ್ರೇನಪ್ಪ ಫಸ್ಟ್ ಬ್ಲ್ಯಾಕ್ ಹೇಳ್ತಿದ್ದಾರೆ ಅಂತ. ಇದಕ್ಕೊಂದು ಕಾರಣ ಇದೆ. ಜಸ್ಟ್ ಒಂದು ವೈಟ್ ಬೋರ್ಡ್ ಶೇರ್ ಮಾಡ್ತೀನಿ. ಆ ತರಂಗಾಂತರಗಳಂತ ನಾನು ಏನ್ ಹೇಳ್ದೆ ಅಲ್ವಾ, ಸೈನಸಾಯ್ಡಲ್ ವೇವ್, ನಿಮ್ ಜೀವನನೂ ಅಷ್ಟೇ ಈ ತರ ಸಾಕ್ತಾ ಇರುತ್ತೆ. This is rise and fall. Rise ಅಂದ್ರೆ ಫಾರ್ ಎಕ್ಸಾಂಪಲ್ ಇದು ಬೇಸಿಗೆ ಅನ್ಕೊಳ್ಳಿ, ಬೇಸಿಗೆ, ಇದು ಚಳಿಗಾಲ, ಇದು ಹಗಲು, ಇದು ರಾತ್ರಿ. ಸೊ ಹೈ ಎನರ್ಜಿನ ನಾವು ಮೇಲೆ ತೋರಿಸ್ತೀವಿ, ಬೇಸಿಗೆ ಕಾಲ ಇರ್ಬೋದು, ಡೇ ಟೈಮ್ ಇರ್ಬೋದು. ಲೋ ಎನರ್ಜಿನ ಎಲ್ಲಿ ತೋರಿಸ್ತೀವಿ? ರಾತ್ರಿ ಮತ್ತೆ ಚಳಿಗಾಲದಲ್ಲಿ ತೋರಿಸ್ತೀವಿ. ಅಂದ್ರೆ ಕೆಳಗಡೆ ಇರೋದು ಕೋಲ್ಡ್ನೆಸ್ ಎನರ್ಜಿ, ಮೇಲ್ಗಡೆ ಇರೋದು ಹೀಟ್ ಎನರ್ಜಿ, ಇದು ಶಾಖ, ಇದು ಶಾಖ, ಇದು ತಂಪು, ಇದು ನೀರು, ಇದು ಬೆಳಕು. ನಿಮ್ಮ ಸಂಪೂರ್ಣವಾದ ಜೀವನ ಹುಟ್ಟಿಂದ ಸಾವಿನ ತನಕನು ಈ ಎರಡು ಶಕ್ತಿಗಳ ಮಧ್ಯ ಒಯ್ದಾಡ್ತಾ ಇರುತ್ತೆ. ಬೆಳಕರಿತೈತೆ, ಎದ್ದಾಳ್ತೀರ, ಕೆಲಸ ಮಾಡ್ತೀರಾ, ಕೆಲಸ ಮಾಡ್ದಂಗೆಲ್ಲ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ. ಮತ್ತೆ ಸಂಜೆ ಆಗತ್ತಡ ರೆಸ್ಟ್ ಮಾಡ್ತೀರಾ, ಬಾಡಿ ಕೂಲ್ ಆಗುತ್ತೆ, ನಿದ್ದೆ ಮಾಡ್ತೀರಾ, ಎನರ್ಜಿ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ, ಮತ್ತೆ ಬೆಳಿಗ್ಗೆ ಎದ್ದಾಳ್ತೀರಾ. ಅದೇ ತರ ಬೇಸಿಗೆ ಕಾಲ ಬಂತು, ಮಾನ್ಸೂನ್ ಮಾರುತಗಳು ಬಂತು, ಮಳೆಗಾಲ ಬಂತು, ಸೊ ಕೆಲಸ ಮಾಡ್ತಾ ಹೋಗ್ತೀರಾ. ಯಾವಾಗ ಡಿಸೆಂಬರ್ ಜನವರಿ ಬಂತು, ಸಂಕ್ರಾಂತಿ ಆಗತ್ತಡ ಕಣ ಎಲ್ಲ ಆಗುತ್ತೆ, ಮತ್ತೆ ರೆಸ್ಟ್ ಮಾಡ್ತೀರಾ. ಸೊ ಒಂದು ದಿನ ಇರ್ಬೋದು, ಒಂದು ವಾರ ಇರ್ಬೋದು. ಸೋಮವಾರದಿಂದ ಶನಿವಾರ ತನಕ ಕೆಲಸ ಮಾಡ್ತೀರಾ, ಭಾನುವಾರ ರೆಸ್ಟ್ ಮಾಡ್ತೀರಾ, ಮತ್ತೆ ಸೋಮವಾರ ಆಫೀಸ್ಗೆ ಹೋಗ್ತೀರಾ. ನಿಮ್ಮ ಕೆಲಸ ಮತ್ತು ವಿಶ್ರಾಂತಿ, ಮೇಲಿನ ಎನರ್ಜಿನ ನಾವು ಕೆಲ್ಸಕ್ಕೆ ಹೋಲಿಸ್ತೀವಿ, ಕೆಳಗಿನ ಎನರ್ಜಿನ ವಿಶ್ರಾಂತಿಗೆ ಹೋಲಿಸ್ತೀವಿ. ಯಾವಾಗ ಎಲ್ಲಿವರೆಗೂ ಇವೆರಡು ಬ್ಯಾಲೆನ್ಸ್ ಆಗಿರ್ತಾವೋ ಅಲ್ಲಿವರೆಗೂ ನೀವು ಆರೋಗ್ಯವಾಗಿರ್ತೀರ. ನಿಮ್ಮ ಕೆಲಸ ಮತ್ತು ವಿಶ್ರಾಂತಿ ಎರಡನ್ನ ಬ್ಯಾಲೆನ್ಸ್ ಮಾಡೋದು, ಎರಡನ್ನ ಮೇಂಟೈನ್ ಮಾಡೋದೇ ಜೀವನ, ಆರೋಗ್ಯಕರವಾದ ಜೀವನ. ಯಾವ್ದಾದ್ರು ಒಂದು ಜಾಸ್ತಿ ಆಯ್ತು ಅನ್ಕೊಳ್ಳಿ, ಅದು ನಿಮ್ಮ ಕಾಯಿಲೆಗೆ ಎಡೆ ಮಾಡ್ಕೊಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ತುಂಬಾ ಸ್ಟ್ರೆಸ್ ಮಾಡ್ಕೊಂಡ್ರಿ, ನಿಮ್ ಎನರ್ಜಿ ಏನಿರುತ್ತೆ ಅವಾಗ? ಆಫೀಸಿಂದ ಮನೆಗ್ ಬಂದ್ರುನು, ಹೊಲ್ದಿಂದ ಮನೆಗ್ ಬಂದ್ರುನು ಮೈಂಡ್ ರೆಸ್ಟಿಗೆ ಹೋಗಲ್ಲ. ಟೆನ್ಷನ್ ಟೆನ್ಷನ್, ಹೆಂಗಾಗ್ಬಿಡ್ತು, ಹಂಗಾಗ್ಬಿಡ್ತು, ಅದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ. ನೀವು ಜೀರೋಗೆ ಹೋಗೋದೇ ಇಲ್ಲ, ಎನರ್ಜಿ ಮೇಲೆ ಇರ್ತೈತೆ. ಅದೇ ತರ ನೀವು ಕುಂತ್ಕೊಂಡೇ ಕೆಲಸ ಮಾಡಿದ್ರಿ, ಬಿಸಿಲಿಗೆ ನಿಮ್ ದೇಹನ ಒಡ್ಡಿಲ್ಲ, ಮತ್ತೆ ಮನೆಗ್ ಬಂದ್ಬಿಟ್ಟು ಮೊಬೈಲು ಟಿವಿ ಹಿಡ್ಕೊಂಡೇ ಕುತ್ಕೊಂಡಿದ್ರಿ, ಈ ತರ ಮಾಡಿದಾಗ ಏನಾಗುತ್ತೆ, ನಿಮ್ಮ ದೇಹ ಸಂಪೂರ್ಣವಾಗಿ ಕೆಳಭಾಗದಲ್ಲಿರುತ್ತೆ, ಕೋಲ್ಡ್ ಆಗಿರುತ್ತೆ. ಯಾವಾಗ ತಂಪು ಜಾಸ್ತಿ ಆಗುತ್ತೋ ಬಾಡಿನಲ್ಲಿ ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ, ಆವಾಗ ಸ್ಟ್ಯಾಗ್ನೇಷನ್ ಆಗ್ಬಿಟ್ಟು ಕೊಲೆಸ್ಟ್ರಾಲು, ಹೈ ಬ್ಲಡ್ ಪ್ರೆಷರು, ಇಲ್ಲ ಅಂತಂದ್ರೆ fatty liver, high blood sugar ಆಗೋದು, ಒಬೇಸ್ ಆಗೋದು, ಲಿಪೋಮಾ ಆಗಿ ಬಾಡೆ ಗಡ್ಡೆಗಳಾಗೋದು, ಸಿಸ್ಟ್ ಆಗೋದು, ಇದೆಲ್ಲ ಆಗುತ್ತೆ. ಇವಾಗೆಲ್ಲ ಯಾಕೆ ಗಡ್ಡೆ ಕಟ್ಟಿದ್ದು ಬಾಡಿದಲ್ಲಿ? ಸರ್ಕ್ಯುಲೇಷನ್ ಇಲ್ಲ, ವಾರ್ಮ್ ಇಲ್ಲ ದೇಹ. ನಿನ್ ದೇಹನ ಬಿಸಿ ಮಾಡೋ ಬದಲು ಆ ಮಾತ್ರೆ ತಗೊಂಡೆ ಶುಗರ್ ಕಡಿಮೆ ಮಾಡ್ಕೊಂಡೆ, ಈ ಮಾತ್ರೆ ತಗೊಂಡೆ ಬಿ ಪಿ ಕಡಿಮೆ ಮಾಡ್ಕೊಂಡೆ. ಮಾತ್ರೆ ತಗೊಳ್ಳಿ, ಸಿಂಪ್ಟಮ್ಸ್ ಕಡಿಮೆ ಆಗ್ತವೆ, ವಾಸಿ ಆಗೋದಲ್ಲ. ನೀವು ಮಾತ್ರೆನ್ ಬೇಕಾದ್ರೆ ರಿಲೀಫಿಗೆ ತಗೊಂಡು ಅದ್ರ ಜೊತೆ ವಾಸಿ ಮಾಡಿ. ವಾಸಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? It's very simple. ನೀವು ವಾಸಿ ಆಗೋದು, ನಿಮ್ಮ ದೇಹ ಕೋಲ್ಡ್ ಇತ್ತು ಅನ್ಕೊಳ್ಳಿ, ಬಿಸಿ ಮಾಡಿ. ತುಂಬಾ ಸ್ಟ್ರೆಸ್ ಇತ್ತು ಅನ್ಕೊಳ್ಳಿ, ರೆಸ್ಟ್ ಮಾಡಿ. ಎರಡನ್ನು ಬ್ಯಾಲೆನ್ಸ್ ಮಾಡಿ. ಯಾವಾಗ ಈ ಎರಡನ್ನು ಬ್ಯಾಲೆನ್ಸ್ ಮಾಡ್ತೀರೋ ಆಟೋಮೆಟಿಕ್ ಆಗಿ ನೀವು ವಾಸಿ ಆಗ್ತೀರ. ಕಾಯಿಲೆ ಏನು, ಕಾಯಿಲೆ ಬರೋದಕ್ಕೆ ಒಂದು ದೊಡ್ಡ ಕಾರಣ ಇರಲ್ಲ, ವೆರಿ ಸಿಂಪಲ್. ಒಂದು, ನಿಮ್ಮ ಎನರ್ಜಿ ಟಾಪ್ ಅಲ್ಲಿ ಇರ್ತೀರಾ, ರೆಸ್ಟ್ಲೆಸ್, ಸ್ಟ್ರೆಸ್, ಹೈಪರ್ ಆಕ್ಟಿವ್. ಇಲ್ಲ ಇನ್ನೊಂದು ತುಂಬಾ ಡೌನ್ ಅಲ್ಲಿ ಇರ್ತೀರಾ. ಸೊ ತುಂಬಾ ಡೌನ್ ಅಲ್ಲಿ ಇದ್ದಾಗ ಏನಾಗುತ್ತೆ, ತುಂಬಾ ಇನ್ಆಕ್ಟಿವ್ ಆಗಿ ಸೆಡೆಂಟರಿ ಲೈಫ್ ಸ್ಟೈಲ್ ಆಗಿ ವಾಕ್ ಮಾಡ್ದಂಗ, ಬಿಸಿಲು ನೋಡ್ದಂಗೆ ಕುಂತು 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 ಕೊಳ್ತೋಗ್ಬಿಡ್ತೀರ. colortherapy ಏನ್ ಮಾಡುತ್ತೆ, ಇದನ್ನ ಕಡಿಮೆ ಮಾಡಿ ಇದನ್ನ ಹೆಚ್ಚು ಮಾಡಿ ಬ್ಯಾಲೆನ್ಸ್ ಮಾಡುತ್ತೆ.
ಅದನ್ನ ಪ್ರತಿ ಒಂದು ಕಲರ್ ಅಲ್ಲಿ ನೀವು ನೋಡ್ಬೋದು. ಇವತ್ತು ಯಾರಾದ್ರೂ ಬಾಡಿ ಕೋಲ್ಡ್ ಇದೆ ಅನ್ಕೊಳ್ಳಿ, ಜಸ್ಟ್ ಸ್ಕೈ ಬ್ಲೂ ತಗೊಳ್ಳಿ, ಸ್ಟಮಕ್ ರಿಫ್ಲೆಕ್ಸ್ಗೆ ಜಸ್ಟ್ ನಂಬರ್ ತ್ರೀ ಅಂತ ಬರೀರಿ, ನಂಬರ್ ತ್ರೀ ಅಂತೇಳಿ ಸ್ಟಮಕ್ ಅಂಡ್ ಲಿವರ್ ರಿಫ್ಲೆಕ್ಸ್. ಕೆಲವೇ ಗಂಟೆಗಳಲ್ಲಿ ನಿಮ್ ಬಾಡಿ ಬಿಸಿ ಆಗುತ್ತೆ, ಸರ್ಕ್ಯುಲೇಷನ್ ಆಗುತ್ತೆ. ಇದ್ರ ಜೊತೆಗೆ ಇದನ್ನೇ ಮಾಡೋದಲ್ಲ, ಇದನ್ನ ಮಾಡಿ ಸ್ವಲ್ಪ ವಾಕ್ ಮಾಡಿ, ಸ್ವಲ್ಪ ಬಿಸಿಲು ನೋಡಿ. ತುಂಬಾ ಜನ ಇವತ್ತು ಬಿಸಿಲೇ ನೋಡ್ತಿಲ್ಲ. ಅದ್ ದೊಡ್ಡ ಕಾಯಿಲೆ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಬಿಸಿಲಿಲ್ಲ. ಬಿಸಿಲು ಅನ್ನೋದು ಒಂದು ಮೆಡಿಸಿನ್ ಅನ್ನೋದು ನಿಮ್ ಯಾರಿಗೂ ಗೊತ್ತಿಲ್ಲ. ಅಯ್ಯೋ ಬಿಸಿಲಿಗೆ ಹೋದ್ರೆ ಕರಗಾಗ್ಬಿಡ್ತೀನಿ, ಬಿಸಿಲಿಗೆ ಹೋದ್ರೆ ಸ್ಕಿನ್ ರ್ಯಾಷಸ್ ಆಗ್ಬಿಡುತ್ತೆ, ಅದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ. ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಬಿಸಿಲು ಒಂದು ಅದ್ಭುತವಾದ ಮೆಡಿಸಿನ್. ಇವತ್ತಿನ ಸಿಚುಯೇಷನ್ಗೆ, ಇವತ್ತು ನಾವು ಜೀವಿಸೋ ಒಂದು ಸೆಡೆಟರಿ ಲೈಫ್ ಸ್ಟೈಲ್ಗೆ ನಮ್ಗೆ ಬಿಸಿಲು ಅತ್ಯಂತ ಅವಶ್ಯಕತೆ. ನಿಮ್ ಬಿಸಿಲಲ್ಲಿ ವಾಕ್ ಮಾಡಕ್ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಬಿಸಿಲು ಕೂತ್ಕೋ. ಇಲ್ಲ ಸರ್ ಮಧ್ಯಾಹ್ನದ ಉರು ಬಿಸಿಲು ನನ್ನ ಕೈಲಿ ಆಗಲ್ಲ ಸರ್, ಪರವಾಗಿಲ್ಲ, ಬೆಳಿಗ್ಗೆ ಸಂಜೆ ಕೂತ್ಕೋ. ಬಿಸಿಲು ನೀವೇನು ಮಾಡೋದ್ ಬೇಡ, ಜಸ್ಟ್ ಬಿಸಿಲು ಕೂತ್ಕೊಳ್ಳಿ. ಅದು ನಿಮ್ಮ ದೇಹದಲ್ಲಿ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ನಿಮ್ಮ ದೇಹದ ಪ್ರತಿಯೊಂದು ಅಂಗಕ್ಕೆ ಸರ್ಕ್ಯುಲೇಷನ್ ಬಂದಾಗ ಅವು ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವಾಗ ಬಿಸಿಲು ಕಡಿಮೆ ಆಗುತ್ತೋ ಅಲ್ಲಲ್ಲಲ್ಲಿ ಕೊಳೆಯಕ್ಕೆ ಸ್ಟ್ಯಾಗ್ನೇಷನ್ ಸ್ಟಾರ್ಟ್ ಆಗುತ್ತೆ. ಶಕ್ತಿಯ ರಕ್ತ ಸಂಚಾರ ಸರಾಗವಾಗಿ ಆಗಿಲ್ಲ ಅಂದ್ರೆ ಅಲ್ಲಲ್ಲಲ್ಲಿ ಗಟ್ಟೆ ಕಟ್ಟುತ್ತೆ. ಅದನ್ನ ನಾವು ಕೊಲೆಸ್ಟ್ರಾಲ್ ಅಂತೀವಿ, ಸಿಸ್ಟ್ ಅಂತೀವಿ, ಲಿಪೋಮಾ ಅಂತೀವಿ, ಬ್ಲಡ್ ಶುಗರ್ ಅಂತೀವಿ, ಬೇರೆ ಬೇರೆ ಇದು. ಇನ್ನು ಕೆಲವರು ಹೇಳ್ತಾರೆ, ಸರ್ ನಾನ್ ರೈತ ಸರ್, ನಾನ್ ರೈತ, ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತೀನಿ ಸರ್ ಬಿಸಿಲಾಗ, ನನಗೆ ಶುಗರ್ ಬಂದ್ಬಿಟ್ಟಿದೆ ಸರ್, ನಾನೇನ್ ಮಾಡ್ಬೇಕು? ಈ ತರ ಕೇಸಸ್ ನೋಡಿದ್ವಿ ನಾವು. ಅವ್ರಿಗೆ ಬಿಸಿಲು ಕಡಿಮೆ ಆಗಂತ ಆಗಿದೆ ಅಂತ ಹೇಳಕ್ಕಾಗಲ್ಲ, ಚೆನ್ನಾಗೇ ಇದೆ. ವಿಶ್ರಾಂತಿ ಅದು ಚೆನ್ನಾಗಿದೆ ಸರ್. ಏಳು ಗಂಟೆಗೆ ಊಟ ಮಾಡಿ ಎಂಟು ಗಂಟೆಗೆ ಮಲ್ಕೊಂಡ್ಬಿಡ್ತೀನಿ ಸರ್ ನಾನು, ನನಗೆ ಆರಾಮಾಗಿ ನಿದ್ದೆ ಬರುತ್ತೆ ಸರ್. ಬಿಸಿಲಿಗೂ ಹೋಗ್ತಾನೆ, ನಿದ್ದೆನೂ ಮಾಡ್ತಾನೆ, ರೆಸ್ಟ್ ಆಗಿದ್ದಾನೆ, ಅದ್ ಕಾಯಿಲೆ ಹೆಂಗ್ ಬಂತು? ಎಲ್ಲರಿಗೂ ಒಂದು ಡೌಟ್ ಇರುತ್ತಲ್ಲ, ಸಾರ್ ಹೇಳ್ತಿದ್ದಾರೆ ಬಿಸಿಲು ವಿಶ್ರಾಂತಿ ಎರಡಿದ್ರೆ ಸಾಕು ಆರೋಗ್ಯವಾಗಿರುತ್ತೆ ಅಂತ. ಬಟ್ ಎರಡು ನಾನು ಒಳ್ಳೆ ನಿದ್ದೆ ಮಾಡ್ತೀನಿ, ಒಳ್ಳೆ ಬಿಸಿಲಲ್ಲಿ ಕೆಲಸ ಮಾಡ್ತೀನಿ, ಆದ್ರೂ ಕಾಯಿಲೆ ಬಂದಿದೆ. ಎಸ್, ಅದು ನಿಮ್ಮ ದೇಹದ ಆಂತರಿಕ ಶಕ್ತಿ ವ್ಯತ್ಯಾಸ ಆಗಿರುತ್ತೆ. ಹೇಗಾಗುತ್ತೆ ಇದೆಲ್ಲ? ನಿಮ್ ಮೆಡಿಕಲ್ ಸೈನ್ಸ್ ಅಲ್ಲಿ M B B S course join ಆದ್ರೆ ಕಲಿಯಲ್ಲ, ಅಲ್ಲಿ ಬರೀ ಕೆಮಿಸ್ಟ್ರಿ ಓದ್ತೀರಷ್ಟೇ. ಬಾಡಿನಲ್ಲಿ ಯಾವ್ಯಾವ ಕೆಮಿಕಲ್ಸ್ ವ್ಯತ್ಯಾಸ ಆಗಿದೆ, ಯಾವ್ಯಾವ ಹಾರ್ಮೋನ್ಸ್ ಇದೆ, ಯಾವ ಒಂದು ಟಿಶ್ಯೂಸ್, ಅನಾಟಮಿ ಆಗಿರ್ಬೋದು, ಫಿಸಿಯಾಲಜಿ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಅದು ದೇಹದಲ್ಲಿರ್ತಕ್ಕಂಥ ಬರೀ ಬಯೋಕೆಮಿಸ್ಟ್ರಿನ ಓದ್ತೀರ. ಹತ್ತು ವರ್ಷ ಹೋದ್ರೆ ಅದನ್ನೇ ಓದೋದು, ಬಟ್ ಶಕ್ತಿ ಬಗ್ಗೆ ಅಲ್ಲಿ ಓದಲ್ಲ. ಅದನ್ನ ಬಸವ ಅಕ್ಯೂ ಅಕಾಡೆಮಿನಲ್ಲಿ ಕಲರ್ ಥೆರಪಿ ಮತ್ತು T E M traditional energy medicine course ಮುಖಾಂತರ ನೀವು ಆಳವಾದ ಅಧ್ಯಯನ ಮಾಡ್ಬೋದು. ಇಲ್ಲಿ ನಿಮ್ಗೆ ಆನ್ಸರ್ ಸಿಗುತ್ತೆ, ಯಾಕಾಗಿ ನಿಮ್ಗೆ ಕಾಯಿಲೆ ಬರ್ತಾ ಇದೆ. ನಿಮ್ಗೆ ಇಲ್ಲಿ ನಿಮ್ಮ ಕಾಯಿಲೆಯ ಮೂಲ ಕಾರಣನ ನೀವು ಇಲ್ಲಿ ಕಂಡ್ಕೋಬಹುದು.